So guys, ಹುಡುಗ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ Ak Studio Kannada ಅಂತ ಡ್ಯಾನ್ಸ್ ಮತ್ತು ವಾಟ್ಸಪ್ ಚಾನಲ್ ಕಮೆಂಟ್ ಸೆಕ್ಷನ್ ಮಾಡ್ತೀನಿ, ಜಾಯ್ನ್ ಆಗಿ. ನಿಮಗೆ ಪ್ರೋಮೋ ಅಪ್ಡೇಟ್ಗಳೆಲ್ಲ ಸಿಗ್ತಿರುತ್ತಲ್ಲ, ನೋಡಿ ಎಂಜಾಯ್ ಮಾಡಿ. ಸೊ ಇನ್ನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ನಿಮಗೆಲ್ಲ ಗೊತ್ತಿರೋ ಹಾಗೆ ತುಂಬ ಜನ ಇವತ್ತು ಸರ್ಚ್ ಮಾಡುವಂಥ ವಿಷಯ, ಈ ವಾರ ಬಿಗ್ ಬಾಸ್ ಮನೆಯಿಂದ ಯಾರು ಹೊರಗಡೆ ಹೋದ್ರು, ಏನು ಕತೆ ಅಂತ. ಸೊ ಅದಕ್ಕಿಂತ ಮುಂಚೆ ಒಂದು ವಿಷಯ ನಿಮ್ಗೆ ಅಪ್ಡೇಟ್ ಮಾಡ್ತೀನಿ. ಏನಪ್ಪಾ ಅಂದರೆ, ಇವಾಗ ನಮ್ಮ ಆರ್ಕೆ ಬ್ರೋ ಕಡೆಯಿಂದ ಬಂದಂಥ ಅಪ್ಡೇಟ್ ಪ್ರಕಾರ ಫಸ್ಟ್ ಈ ವಾರ ಅಂದರೆ ಶನಿವಾರ ಫಸ್ಟ್ ಸೇವ್ ಆಗಿದೆ ಎಪಿಸೋಡಲ್ಲಿ ಮೊದಲು ತುಕಾಲಿ, ಆಮೇಲೆ ವಿನಯ್ ಅವರು. ರ್ಯಾಂಡಮ್ ಸೇವ್ ಇದು, ಅದು ನೆನಪಿರಲಿ. ಜೊತೆಗೆ ಇವಾಗ ಇವತ್ತು ಸೇವ್ ಆಗ್ತಿರುವಂಥದ್ದು ತನೀಶ್ ಅವರು ಫಸ್ಟು, ಅದಾದಮೇಲೆ ಸಂಗೀತ, ಆಮೇಲೆ ಕಾರ್ತಿಕ್ ಮಹೇಶ್ ಅವರು, ಅದೆಲ್ಲ ಆದಮೇಲೆ ವರ್ತೂರ್ ಸಂತೋಷ್ ಅವರು. ಸೊ ಇನ್ನು ಇಬ್ರು ಇದ್ದಾರೆ. ಸೊ ನಿಮಗೆಲ್ಲ ಗೊತ್ತಿರುವ ಹಾಗೆ ಪ್ರತಿ ವಾರ ಆಲ್ಮೋಸ್ಟ್ ನಾವು ನೋಡ್ಕೊ ಬಂದಂಗೆ ಲಾಸ್ಟಲ್ಲಿ ಸೇವ್ ಆಗ್ತಿರುವಂಥ ಇಬ್ಬರು ಸ್ಪರ್ಧಿ ಅಂದರೆ ಅದು ಸಿರಿ ಮ್ಯಾಮು ಮತ್ತು ಮೈಕಲು. ಸೊ ನಾನು ಪೋಲ್ ಕೂಡ ಹಾಕಿದಾಗ ತುಂಬ ಜನ ಮೈಕಲ್ ಹೋಗಬೇಕು, ಹೋಗ್ಬಹುದು ಅಂತ ವೋಟ್ ಮಾಡಿದರು. ಜೊತೆಗೆ ನೀವು ಓವರಾಲ್ ನೋಡ್ತಾ ಬಂದಾಗ ಮೈಕಲ್ ಅವರ ಗೇಮ್ ಪ್ಲೇ ತುಂಬ ಚೆನ್ನಾಗಿತ್ತು. ಸಿರಿ ಮ್ಯಾಮ್ ಅಲ್ಲಿ ತುಂಬ ಒಳ್ಳೆ ವಿಷಯ ಏನಂದ್ರೆ, ಅವರು ಮೊದಲೇ ಹೇಗಿದ್ರು ಇಲ್ಲಿವರೆಗೂ ಅದೇ ರೀತಿ ಇದ್ದಾರೆ. ಅವ್ರ ಗೇಮ್ ಪ್ಲೇ ಅನ್ನೋಕ್ಕಿಂತ ಹೆಚ್ಚಾಗಿ ಅವರ ಪರ್ಸನಾಲಿಟಿ ಮತ್ತು ಅವ್ರ ಕ್ಯಾರೆಕ್ಟರ್ ತುಂಬ ಚೆನ್ನಾಗಿತ್ತು. ಸೊ ಇಬ್ಬರು ಯಾರು ಹೋಗ್ತಾರೆ ಅನ್ನೋದಕ್ಕೊಂದು ಕ್ಯೂರಿಯಾಸಿಟಿ ಇತ್ತು. ನಾನು ಮೈಕಲ್ ಹೋಗ್ಬೋದೇನೋ, ಯಾಕಂದ್ರೆ ಪ್ರತಿ ಸಲ ಏನಾಗ್ತಿತ್ತು ಅಂದ್ರೆ ಸಿರಿ ಮ್ಯಾಮ್ ಸೇವ್ ಆಗ್ತಾ ಇದ್ರು. ಸೊ ಈ ವಾರನೂ ಸೇವ್ ಮಾಡ್ಕೋತಾರೆ ಅಂತ ಅನ್ಕೋತಿದ್ದೆ. ಆದರೆ ಈ ವಾರ ಬಿಗ್ ಬಾಸ್ ಮನೆಯಿಂದ ಹೋಗ್ತಿರುವಂಥ ಸ್ಪರ್ಧಿ ಸಿರಿ ಮ್ಯಾಮ್ ಅವರು. ಮೈಕಲ್ ಸೇವ್ ಆಗಿದ್ದಾರೆ. ಆ್ಯಂಡ್ ಮೈಕಲ್ ಗೇಮ್ಗೆ ತುಂಬ ಅವಶ್ಯಕತೆ, ಅಂದರೆ ಬಿಗ್ ಬಾಸ್ ಮನೆಯ ಒಂದು ಗೇಮ್ಗೆ ಮೈಕಲ್ ಅಂತ ಕ್ಯಾರೆಕ್ಟರ್ ಬೇಕು. ಅವೆಲ್ಲ ಸ್ಟ್ರಾಂಗ್ ಆಗಿ ಕಾಣಿಸುವಂಥದ್ದು ಒಂದು ಟೀಮು. ಒಂದು ಟೀಮ್ ಅಂತ ಬಂದಾಗ ಡಿವೈಡ್ ಆದಾಗ ಸೊ ಒಂದು ಟೀಮ್ಗೆ ಒಂದು ಸ್ಟ್ರೆಂತ್ ಅಂತ ತಗೊಬರ್ತಾರೆ. ಸೊ ಹಾಗೆ ಮೈಕಲ್ ಡಿಸರ್ವ್ ಪರ್ಸನ್ ಅಂತ ಅನ್ಕೋತೀನಿ ನಾನು. ಜೊತೆಗೆ ಇಲ್ಲಿ ಸಿರಿ ಮ್ಯಾಮ್ ಅಂತ ಬಂದಾಗ ಅವರಲ್ಲಿ ತುಂಬ ನಂಗೆ ಇಷ್ಟ ಆಗಿದ್ದಂಥ ವಿಷಯ ಏನಂದರೆ, ಆ ವ್ಯಕ್ತಿ ಮೊದಲೇ ಹೇಗಿದ್ರು ಹಾಗೆ ಕೊನೆವರೆಗೂ ಇದ್ರು. ಜೊತೆಗೆ ಆ ಕ್ಯಾರೆಕ್ಟರ್ನ ಮೇಂಟೈನ್ ಮಾಡಿದ್ರು. ಜೊತೆಗೆ ಆ ಪರ್ಸನಾಲಿಟಿ ಅನ್ನೋದನ್ನ ತುಂಬ ಚೆನ್ನಾಗಿ ಕ್ಯಾರಿ ಮಾಡ್ಕೊಂಡು ಬಂದರು. ಇಲ್ಲಿ ದುಡ್ಡನ್ನ ಯಾರು ಬೇಕು ಸಂಪಾದನೆ ಮಾಡ್ಬೋದು, ಆದರೆ ವ್ಯಕ್ತಿತ್ವಗಳನ್ನ ಸಂಪಾದನೆ ಮಾಡೋದು ಅಥವಾ ವ್ಯಕ್ತಿತ್ವಗಳು ಉಳಿಸ್ಕೊಳ್ಳೋಂಥದ್ದು ಇದೆಯಲ್ಲ, ತುಂಬ ಕಷ್ಟ. ಎಷ್ಟೋ ಜನ ದುಡ್ಡಿನ ಆಸೆಗೆ ಏನು ಬೇಕು ಮಾಡೋಕೆ ರೆಡಿ ಆಗ್ತಾರೆ. ಆದರೆ ಇವರಿಗೆ ಮೆಚುರಿಟಿ ಇರೋದ್ರಿಂದ, ಜೀವನದ ಅನುಭವಗಳಿರೋದ್ರಿಂದ ಅದನ್ನು ಅವರು ಕಳ್ಕೊಳ್ಳಿಲ್ಲ. ಅವರ ಪರ್ಸನಾಲಿಟಿ ಏನಿತ್ತು ಅದನ್ನು ಉಳಿಸ್ಕೊಂಡ್ರು, ಆ ವ್ಯಕ್ತಿತ್ವನ ಕಾಪಾಡ್ಕೊಂಡ್ರು ಅಂತಲೇ ಹೇಳ್ಬೋದು. ನಿಜವಾಗ್ಲೂ ತುಂಬ ಒಳ್ಳೆಯ ವ್ಯಕ್ತಿ ಆ್ಯಂಡ್ ತುಂಬ ಚೆನ್ನಾಗಿದ್ರು ಬಿಗ್ ಬಾಸ್ ಮನೆಯಲ್ಲಿ. ಅವರ ಮಾತು, ಅವರ ತಾಳ್ಮೆ ನನಗೆ ತುಂಬ ಇಷ್ಟ. ಆ್ಯಂಡ್ ನಿಮ್ಗೆ ಅನಿಸುತ್ತೆ ಗೈಸ್? ಆ್ಯಂಡ್ ಆಟದಲ್ಲೆಲ್ಲ ಒಂದು ಕಡೆ ಎಫರ್ಟ್ ಇನ್ನೂ ಜಾಸ್ತಿ ಇದ್ದರೆ ಚೆನ್ನಾಗಿರ್ತಿತ್ತು, ಅಥವಾ ವಾಯ್ಸ್ ರೈಸ್ ಮಾಡೋ ಕಡೆ ಸ್ವಲ್ಪ ಮಾತಾಡಿದ್ರೆ, ಒಂದು ಸ್ವಲ್ಪ ವಾಯ್ಸ್ ರೈಸ್ ಆಗಿದ್ರೆ, ಅಥವಾ ಒಂದು ಡಿಸಿಷನ್ ತಗೋಬೇಕಾದ್ರೆ ಕರೆಕ್ಟಾಗಿ ತೊಗೊಂಡಿದ್ರೆ ಇನ್ನೂ ಬೆಟರ್ ಇರ್ತಿತ್ತೇನೋ ಅಂತ ಅನಿಸುತ್ತೆ. ಬಟ್ ಸ್ಟಿಲ್ ಅವರು ಒಂದು ಒಳ್ಳೆ ರೀತಿ ಇದ್ರು, ಒಂದು ಒಳ್ಳೆ ರೀತಿ ಗೇಮ್ನ ಮುಗಿಸ್ಕೊಂಡು ಹೋಗ್ತಿದ್ದಾರೆ. ಆಲ್ the best ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸೋಣ. ನಿಮ್ಗೆ ಅನಿಸುತ್ತೆ, ಏನು ಕತೆ, ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.